ಎಲ್ಲರಿಗೂ S V S P YouTube ಚಾನಲ್ಗೆ ಆದರದ ಸ್ವಾಗತ. ಇಂದು ನಾನು ನಿಮಗೆ ಮಹಾತ್ಮ ಗಾಂಧಿಯವರ ಬಗ್ಗೆ ಎಲ್ಲರೂ ತಿಳಿಯಲೇಬೇಕಾದ ವಿಷಯಗಳನ್ನು ತಿಳಿಸಲಿದ್ದೇನೆ. ಮಹಾತ್ಮ ಗಾಂಧಿ ಶ್ರೀಯುತರ ನಿಜವಾದ ಹೆಸರು ಮೋಹನ್ ದಾಸ್ ಕರಮಚಂದ್ರ ಗಾಂಧಿ. ಅಕ್ಟೋಬರ್ ಎರಡು ಸಾವಿರದ ಎಂಟುನೂರ ಅರವತ್ತೊಂಬತ್ತರಂದು ಭಾರತದ ಪೋರಬಂದರ್ನಲ್ಲಿ ಜನಿಸಿದರು ಮತ್ತು ಜನವರಿ ಮೂವತ್ತು ಸಾವಿರದ ಒಂಬೈನೂರ ನಲವತ್ತೆಂಟರಂದು ದೆಹಲಿಯಲ್ಲಿ ನಿಧನರಾದರು. ಅವರು ಭಾರತೀಯ ರಾಷ್ಟ್ರೀಯತೆಯ ಪ್ರಮುಖ ವ್ಯಕ್ತಿಯಾಗಿದ್ದರು ಮತ್ತು ಇಪ್ಪತ್ತನೇ ಶತಮಾನದಲ್ಲಿ ಅಹಿಂಸೆಯ ಚಾಂಪಿಯನ್ ಆಗಿದ್ದರು. ಧಾರ್ಮಿಕ ಕುಟುಂಬದಲ್ಲಿ ಬೆಳೆದ ಗಾಂಧಿಯವರು ಧಾರ್ಮಿಕ ಸಹಿಷ್ಣುತೆ ಮತ್ತು ಅಹಿಂಸಾ ತತ್ವದ ಆಳವಾದ ತಿಳುವಳಿಕೆಯೊಂದಿಗೆ ಬೆಳೆದರು. ಇದು ಎಲ್ಲ ಜೀವಿಗಳಿಗೆ ಹಾನಿಯಾಗದಂತೆ ಪ್ರತಿಪಾದಿಸುತ್ತದೆ. ಇವರು ಸಾವಿರದ ಎಂಟುನೂರ ಎಂಬತ್ತೆಂಟರಿಂದ ಸಾವಿರದ ಎಂಟುನೂರ ತೊಂಬತ್ತೊಂದರವರೆಗೆ ಇಂಗ್ಲೆಂಡಿನಲ್ಲಿ ಕಾನೂನು ಅಧ್ಯಯನ ಮಾಡಿದರು ಮತ್ತು ನಂತರ ಕೆಲಸ ಮಾಡಿದರು. ಅಲ್ಲಿ ಅವರು ಭಾರತೀಯ ಹಕ್ಕುಗಳ ಪ್ರಬಲ ವಕೀಲರಾದರು. ಸಾವಿರದ ಒಂಬೈನೂರ ಆರರಲ್ಲಿ ಗಾಂಧಿಯವರು ಮೊದಲ ಸತ್ಯಾಗ್ರಹವನ್ನು ಜಾರಿಗೆ ತಂದರು. ಅವರ ಅಹಿಂಸಾತ್ಮಕ ಪ್ರತಿರೋಧದ ವಿಧಾನ, ದಕ್ಷಿಣ ಆಫ್ರಿಕಾದಲ್ಲಿ ಅವರ ಯಶಸ್ಸು ಅವರಿಗೆ ಅಂತಾರಾಷ್ಟ್ರೀಯ ಮನ್ನಣೆಯನ್ನು ತಂದುಕೊಟ್ಟಿತು ಮತ್ತು ಅವರು ಸಾವಿರದ ಒಂಬೈನೂರ ಹದಿನೈದರಲ್ಲಿ ಭಾರತಕ್ಕೆ ಮರಳಿದರು. ಕೆಲವೇ ವರ್ಷಗಳಲ್ಲಿ ಅವರು ಭಾರತೀಯ ಸ್ವ ಆಡಳಿತಕ್ಕಾಗಿ ರಾಷ್ಟ್ರವ್ಯಾಪಿ ಚಳುವಳಿಯ ನಾಯಕರಾದರು. ಸಾವಿರದ ಒಂಬೈನೂರ ಇಪ್ಪತ್ತರ ಹೊತ್ತಿಗೆ ಗಾಂಧಿ ಭಾರತದಲ್ಲಿ ಅಭೂತಪೂರ್ವ ರಾಜಕೀಯ ಪ್ರಭಾವವನ್ನು ಗಳಿಸಿದರು. ಅವರು ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ಸನ್ನು ಭಾರತೀಯ ರಾಷ್ಟ್ರೀಯತೆಗೆ ಪ್ರಬಲ ಸಾಧನವನ್ನಾಗಿ ಪರಿವರ್ತಿಸಿದರು. ಕೊನೆಗೂ ನಮ್ಮ ಬಾಪೂಜಿ ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ಉಗ್ರಗಾಮಿಗಳಿಂದ ಹತ್ಯೆಗೀಡಾದರು. ಧನ್ಯವಾದಗಳು. ಮತ್ತೆ ಇಂಥದ್ದೇ ವಿಡಿಯೋಗಳಿಗಾಗಿ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ.